ಎಲ್ರಿಗೂ ನಮಸ್ಕಾರ. ನಾನೀಗ ಮಾತಾಡುವಂಥ ಮಾತು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ, ಎಷ್ಟು ಜನರಿಗೆ ನೋವಾಗುತ್ತೋ ಅಥವಾ ಸರಿ ಅಂತ ಹೇಳ್ತೀರೋ ಗೊತ್ತಿಲ್ಲ. ಯಾರಿಗಾದ್ರೂ ನನ್ನ ಮಾತು ನೋವಾಗ್ತಾ ಇದ್ರೆ ಫಸ್ಟಿಗೆ ಕ್ಷಮೆಯನ್ನ ಕೇಳ್ತಾ ಇದ್ದೇನೆ. ಕರಾವಳಿಯಲ್ಲಿ ಹಲವಾರು ಕೆಟ್ಟ ಬೆಳವಣಿಗೆಗಳು, ಹಲವಾರು ರೀತಿಯ ಕೊಲೆ ಎಲ್ಲವನ್ನ ಕೂಡ ನೋಡ್ತಾ ಇದ್ದೇವೆ. ಹಿಂದೂ ಸಮಾಜ ಎಷ್ಟರ ಮಟ್ಟಿಗೆ ನೋವನ್ನು ಅನುಭವಿಸಿಕೊಳ್ತಾ ಇದೆ ಅಂತ ಹೇಳೋದ್ರ ಬಗ್ಗೆ ಗೊತ್ತಿದೆ. ನಾವೊಬ್ಬ ಹಿಂದೂ ಧರ್ಮದ ವ್ಯಕ್ತಿಗಳಾಗಿರೋದ್ರಿಂದ ಹಿಂದೂ ಧರ್ಮದಲ್ಲಿ ಈ ರೀತಿಯ ಅವಘಡಗಳು, ನೋವುಗಳು, ಕೊಲೆ ಎಲ್ಲ ಹಿಂದೂ ವ್ಯಕ್ತಿಗಳ ಮೇಲೆ ಆದಾಗ ಬಹಳನೇ ನೋವಾಗುತ್ತೆ. ಅವರವರ ಧರ್ಮಗಳ ವ್ಯಕ್ತಿ ಹತ್ಯೆಯಾದಾಗ ಅಥವಾ ಇನ್ನೇನೋ ಅವರಿಗೆ ತೊಂದರೆಗಳಾದಾಗ ಎಷ್ಟು ನೋವಾಗುತ್ತೋ, ನಮ್ಮ ಧರ್ಮದ ವ್ಯಕ್ತಿಗ ಕೊಲೆ ಆದಾಗಲೂ ಕೂಡ ನಮಗೆ ನೋವಾಗುತ್ತೆ. ಸೊ ಮೊನ್ನೆ ಸುಹಾಸ್ ಶೆಟ್ಟಿ ಅಣ್ಣನ ಮನೆಗೆ ನಾನು ಹೋಗಿದ್ದೆ ಅವರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ. ನಾನು ಹೋಗ್ತಾ ಇರಬೇಕಿದ್ರೆ ಆ ಕಡೆಯಿಂದ ಒಂದು ಸ್ವಲ್ಪ ತಡ ಆಗಿತ್ತು. ಸಾಗರದ ರೀತಿಯಲ್ಲೇ ಎಲ್ಲ ಹಿಂದೂಗಳು ಬಂಧುಗಳು ಬರ್ತಾ ಇದ್ದಾರೆ. ಸುಮಾರು ದೂರ ನಡಿಬೇಕಿತ್ತು. ಆ ರಸ್ತೆಯಿಂದ ಎಲ್ಲ ವಾಹನಗಳು ಬ್ಲಾಕ್ ಆಗಿತ್ತು. ಒಂದು ಸಣ್ಣ ಹಳ್ಳಿಯ ಒಳಭಾಗದಲ್ಲಿ, ಕಾಡಿನ ಒಳಭಾಗದಲ್ಲಿ ಸುಹಾಸ್ ಶೆಟ್ಟಿ ಅವರ ಮನೆ ಇತ್ತು. ಒಂದು ಕಾಡಿನ ಒಳಭಾಗದಲ್ಲಿ ಇರುವಂತ ಮನೆ. ವೆಹಿಕಲ್ಸ್ಗಳನ್ನ ಇಲ್ಲಿ ರಸ್ತೆಯ ಬದಿಯಲ್ಲೇ ಇಟ್ಟು ಸುಮಾರು 3 ಕಿಲೋಮೀಟರ್ಗಳ ಕಾಲ ದೂರ ನಡ್ಕೊಂಡು ಹೋಗಿದ್ದಾರೆ. ಹೋಗಿ ಬರಬೇಕಿದ್ರೆ ಎಲ್ಲ ಕೂಡ ಗುಡ್ಡ ಹತ್ತಿ ಇಳಿದು ಎಲ್ಲ ಹೋಗಿ ಬರುವಾಗ ಸಾಕಷ್ಟು ಸಾಕಷ್ಟು ಅವರು ಒಂದಷ್ಟು ತೊಂದರೆಗಳನ್ನ ಅಂದ್ರೆ ನಡೆಯುವಾಗ ಅನುಭವಿಸಿದ್ರು. ಅದೆಲ್ಲ ಕೂಡ ಅವರಿಗೆ ತೊಂದರೆ, ಇದು ಕಷ್ಟ ಅಂತ ಅನಿಸ್ಲಿಲ್ಲ ಸುಹಾಸ್ ಶೆಟ್ಟಿ ಅವರನ್ನ ಕಳೆದುಕೊಂಡಿರುವಂತಹ ಸಮಾಜಕ್ಕೆ. ಆದ್ರೆ ಅಲ್ಲಿ ಹೋಗಿ ಬರ್ತಿರ್ತಕ್ಕಂಥವ್ರು ಕಣ್ಣಲ್ಲಿ ಇದ್ದಂತಹದ್ದು ಸುಹಾಸ್ ಅಣ್ಣನ ಕೊಲೆ ಆಯ್ತಲ್ಲ ಅಂತ ಎಷ್ಟು ನೋವಲ್ಲಿದ್ರು, ಎಲ್ರಿಗಿದ್ದಂಥ ನೋವುಗಳೇ ಪ್ರತಿಯೊಬ್ರು ಕೂಡ ಅಲ್ಲಿ ಅನುಭವಿಸ್ಕೊಳ್ತಾ ಇದ್ರು. ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿದ್ರೆ, ಈ ರಾಜಕೀಯ ವ್ಯವಸ್ಥೆಗಳ ಇನ್ವಾಲ್ವ್ಮೆಂಟ್ ನಮ್ಮ ಹಿಂದೂ ಸಮಾಜದ ಮೇಲೆ ಆದಾಗ ಸಾಕಷ್ಟು ಹಿಂದೂ ನಾಯಕರುಗಳು ಇವತ್ತು ಸೈಡಲ್ಲಿದ್ದಾರೆ. ಈ ಕರಾವಳಿಯಲ್ಲಿ ಇನ್ನಿತರ ಕಡೆಗಳಿಂದ ಬಂದು ಕರಾವಳಿಯ ಹಿಂದುತ್ವದ ಬಗ್ಗೆ, ಕರಾವಳಿಯ ಹಿಂದೂ ಸಂಘಟನೆಗಳ ಬಗ್ಗೆ, ಕರಾವಳಿಯಲ್ಲಿ ಕಟ್ಟಿರುವಂತಹ ಕೇಸರಿಯ ಒಂದು ದೊಡ್ಡ ಸಮುದ್ರ ಏನಿದೆ, ಒಂದು ಗೋಡೆ ಕೋಟೆ ಏನಿದೆ, ಅದನ್ನ ಇನ್ನಿತರ ಕಡೆಗಳಿಂದ ಬಂದು ಪ್ರಶ್ನಿಸ್ತಕ್ಕಂತಹದ್ದು ಕೂಡ ಇವತ್ತು ನಿರ್ಮಾಣ ಆಗ್ತಾ ಇದೆ. ಈ ಹಿಂದುತ್ವದ ಒಂದು ದೊಡ್ಡ ಇತಿಹಾಸವನ್ನ ಬರೆದಿರ್ತಕ್ಕಂತಹದ್ದು ಕರಾವಳಿ, ನಮ್ಮ ತುಳುನಾಡು. ಇಲ್ಲಿ ಹಿಂದುತ್ವದ ನಾಯಕರುಗಳು ಎಷ್ಟಿದ್ದಾರೆ, ಹಿಂದುತ್ವಕ್ಕೋಸ್ಕರ ತನ್ನ ಜೀವನವನ್ನ ಅರ್ಪಣೆ ಮಾಡಿರ್ತಕ್ಕಂಥವ್ರು ಎಷ್ಟು ಮಂದಿ ಇದ್ದಾರೆ, ಎಲ್ಲನೂ ಕೂಡ ನಮಗೆ ಗೊತ್ತಿದೆ. ಹಿಂದುತ್ವಕ್ಕೋಸ್ಕರ ಹಗಲಿರುಳು ದುಡಿದಿರ್ತಕ್ಕಂಥ ಸಂಘಟನೆಗಳನ್ನ ಕಟ್ಟಿರುವಂತಹ ಹಿಂದುತ್ವಕ್ಕೋಸ್ಕರನೇ ತಮ್ಮ ಜೀವನವನ್ನ ಅರ್ಪಣೆ ಮಾಡಿಕೊಂಡಿರುವಂತಹ ಅದೆಷ್ಟೋ ಮಂದಿ ನಾಯಕರುಗಳು ಇವತ್ತು ರಾಜಕೀಯ ವ್ಯವಸ್ಥೆಯಿಂದಾಗಿ ಸೈಡ್ಗಿದ್ದಾರೆ. ಇವಾಗ ಜಸ್ಟ್ ಒಂದು ಆಡಿಯೋ ಕ್ಲಿಪ್ಪಿಂಗ್ ಅನ್ನ ನೋಡಿದೆ. ಸತ್ಯಣ್ಣ, ಸತ್ಯಜಿತ್ ಸುರತ್ಕಲ್ ಅವರು ಇರಬೇಕಿತ್ತು, ಅವರು ಕೂಡ ಮುಂದೆ ಬರಬೇಕಿತ್ತು, ಅವರು ಈ ಒಂದು ಮುಖ್ಯ ಭೂಮಿಕೆಯಲ್ಲಿ ಇರ್ತಾ ಇದ್ರೆ ಇವತ್ತು ಇಷ್ಟೆಲ್ಲ ಆಗೋದಕ್ಕೆ ಭಯ ಪಡ್ತಾ ಇದ್ರು ಅಂತ. ಇವತ್ತು ನಾವೆಲ್ಲ ಅವರನ್ನು ನೋಡಿಲ್ಲ, ಅವರ ಹತ್ರದಿಂದ ನೋಡಿಲ್ಲ, ಅವ್ರ ಜೊತೆ ಮಾತಾಡಿಲ್ಲ. ಬಟ್ ಅವರು ಅವತ್ತು ಆ ಧರ್ಮಕ್ಕೋಸ್ಕರ ಮಾಡಿರುವಂತಹ ಕೆಲಸ ಕಾರ್ಯಗಳು ಇವತ್ತು ಹಲವಾರು ಹಿಂದೂ ಯುವಕರ ಕೊಲೆ ಆದಾಗ ಆ ಮಾತುಗಳು ಬರ್ತಾ ಇದೆ ಎಲ್ಲರ ಮನಸ್ಸಲ್ಲಿ. ಶ್ಯೆ, ಅವರು ಬೇಕಿತ್ತು ಇವತ್ತು, ಸತ್ಯಣ್ಣ ಬೇಕಿತ್ತು, ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ಬೇಕಿತ್ತು, ಅವರೆಲ್ಲ ಹಿಂದುತ್ವಕ್ಕೋಸ್ಕರ ಸಾಕಷ್ಟು ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಇಲ್ಲಿ ಪುತ್ತೂರಲ್ಲಿ ನೋಡಿದ್ರೆ ಅರುಣಣ್ಣ ಇದ್ದಾರೆ, ಅರುಣ್ ಕುಮಾರ್ ಪುತ್ತಿಲ್ರವರು. ಏನೋ ಒಂದು ಅವರಿಗೆ ಒಂದು ಸ್ಥಾನಮಾನ ಗೌರವಗಳು, ಅವರು ಹಿಂದುತ್ವಕ್ಕೋಸ್ಕರ ಬಂದಿರುವಂತಹ ಕೆಲಸ ಕಾರ್ಯಗಳಿಗೆ ಬೇಕಾಗಿ ಒಂದು ಸಣ್ಣ ಸ್ಥಾನಮಾನಗಳು ಬೇಕು ಅಂತ ಹೇಳುವಂಥದ್ದು ನಿರೀಕ್ಷೆಗಳು ಅವರಿಗಿಲ್ಲ ಅಂದ್ರೂ ಕೂಡ ಅವರ ಜೊತೆ ಇರುವಂತಹ ಕಾರ್ಯಕರ್ತರಿಗೆ ಇರ್ತದೆ. ಕಾರ್ಯಕರ್ತರು ಹೇಳ್ತಾ ಇರ್ತಾರೆ, ಅಣ್ಣ ನಿಮಗೆ ಒಂದು ಜವಾಬ್ದಾರಿ ಬೇಕಿತ್ತಣ್ಣ, ನಿಮಗೊಂದು ಜವಾಬ್ದಾರಿಗಳು ಇಲ್ವಲ್ಲ, ಇದೆಲ್ಲ ನೋಡುವಾಗ ನಮಗೆ ನೋವಾಗುತ್ತೆ ಅಂತ. ಸೊ ಸಾಕಷ್ಟು ಧರ್ಮಕ್ಕೋಸ್ಕರ, ಸಾಕಷ್ಟು ಸಂಘಟನೆಗಳಿಗೋಸ್ಕರ ಅವರು ಕೆಲಸವನ್ನ ಮಾಡಿರುವಾಗ ರೀಸೆಂಟ್ಲಿ ಬಂದಿರುವಂತಹ ಹಲವಾರು ಮಂದಿ ನಾಯಕರುಗಳು ಜವಾಬ್ದಾರಿಯನ್ನ ಪಡ್ಕೊಳ್ತಾ ಇರ್ತಾರೆ. ಅವಾಗ ಅವರಿಗೆ ನೋವುಗಳಾಗ್ತಕ್ಕಂಥದ್ದು ಸಹಜ ಅಂತ ನೋವಿನಿಂದ ಒಂದು ಸ್ವಲ್ಪ ದೂರ ಉಳಿದಿರ್ತಾರೆ. ಇದರ ಲಾಭವನ್ನ ಪಡ್ಕೊಳ್ತಕ್ಕಂತಹ ಅನ್ಯ ವ್ಯಕ್ತಿಗಳು ನಮ್ಮ ಧರ್ಮದ ಪರವಾಗಿ ನಾವುಗಳು ಇನ್ನು ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಹೋದಾಗ ಅವರ ಕೊಲೆಗಳಾಗುವಂತಹದ್ದು ಸರ್ವೇ ಸಾಮಾನ್ಯ ಅಂತ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ನೋಡೋದಿದ್ರೆ ಕರಾವಳಿಯಲ್ಲಿ ಸೈಡಲ್ಲಿ ಉಳಿದಿರುವಂತಹ ಅದೆಷ್ಟು ಹಿಂದೂ ನಾಯಕರುಗಳಿದ್ದಾರೆ. ಅವರು ಅವರ ಪಾಡಿಗೆ ಸೈಲೆಂಟ್ ಆಗಿ ತಮ್ಮ ಪಾಡಿಗೆ ಒಂದು ಬದಿಯಲ್ಲಿದ್ದಾರೆ ನೋಡಿ. ಅವರನ್ನ ಮತ್ತೆ ಒಂದುಗೂಡಿಸುವಂತ ಪ್ರಯತ್ನ ಕರಾವಳಿ ನಡಿಬೇಕಾಗಿದೆ. ಕರಾವಳಿಯ ಹಿಂದೂ ನಾಯಕರುಗಳಿಗೆ ಇನ್ನೆಲ್ಲಿಂದಲೋ ಬಂದು ಹಿಂದುತ್ವದ ಪಾಠವನ್ನ ಮಾಡ್ತಕ್ಕಂತಹದ್ದು ಎಲ್ಲ ಕಡೆಗಳಿರುವಂಥ ನಾಯಕರುಗಳೇ. ಆದರೆ ಕರಾವಳಿಯ ನಾಯಕರುಗಳಿಗೆ ಹೊರಭಾಗದ ನಾಯಕರುಗಳು ಬಂದು, ವ್ಯಕ್ತಿಗಳು ಬಂದು ಪಾಠವನ್ನ ಮಾಡಿದ್ರೆ ಅವರು ಸುಮ್ಮನೆ ಕೂಡ ಇರೋದಿಲ್ಲ. ಅವ್ರಿಗೂ ಸಂಘಟನೆ ಮಾಡಿ ಈ ಸಂಘಟನೆಗೆ ಸಮಯವನ್ನು ಕೊಟ್ಟು ಗೊತ್ತಿದೆ ಅಲ್ವಾ. ಇಲ್ಲಿ ಕರಾವಳಿ ಹೇಗೆ ಸರಿ ಹೋಗಬಹುದು ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ರೆ, ಈ ಸೈಡಲ್ಲಿರುವಂತಹ ವ್ಯಕ್ತಿಗಳು ಹಿಂದುತ್ವಕ್ಕೋಸ್ಕರ ಕೆಲಸ ಮಾಡಿ ತಮ್ಮ ಪಾಡಿಗೆ ತಾವು ಇದ್ದು ಬಿಡ್ತೇವೆ, ಯಾವುದು ಬೇಡ ಅಂತ ಸುಮ್ಮನಿದ್ದಾರೆ ನೋಡಿ, ಅವರ ಅವಶ್ಯಕತೆಗಳು ಇದೆ ಕರಾವಳಿಗೆ. ಈ ರಾಜಕೀಯದ ಇನ್ವಾಲ್ವ್ಮೆಂಟ್ ಆ ಹಿಂದೂ ಹಳೆಯ ನಾಯಕರುಗಳನ್ನ ಮೂಲೆಗುಂಪು ಮಾಡಿದೆ ಅಲ್ವಾ, ಅದನ್ನು ಮತ್ತೆ ಒಗ್ಗೂಡಿಸುವ ಪ್ರಯತ್ನ ಆಗಲಿ. ಎಲ್ಲ ಕಾರ್ಯಕರ್ತರ ನೋವುಗಳಿಗೆ, ಕಾರ್ಯಕರ್ತರ ವಿಷಯಗಳು, ಅವರ ಮನಸ್ಸಲ್ಲಿರುವಂಥ ವಿಷಯಗಳಿದೆ, ತಮ್ಮ ನಾಯಕರು ಹಿಂದುತ್ವಕ್ಕೋಸ್ಕರ ಇಷ್ಟು ಕಷ್ಟಪಟ್ಟಿದ್ದಾರೆ ಅಂತ, ಅವರಿಗೆಲ್ಲರಿಗೂ ಬೆಲೆ ಸಿಗುವಂತಾಗ್ಲಿ ಅಂತ ಕೇಳ್ತೀನಿ. ಒನ್ಸ್ ಅಗೇನ್, ನನ್ನ ಮಾತಲ್ಲಿ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಆದರೆ ಇಲ್ಲಿ ಕರಾವಳಿಯಲ್ಲಿ ಆಗುತ್ತಿರತಕ್ಕಂತಹ ದುಷ್ಟ ಶಕ್ತಿಗಳ ಬೆಳವಣಿಗೆಗೆ ಮತ್ತೆ ಹಿಂದೂ ನಾಯಕರುಗಳು ಒಂದಾಗಬೇಕು, ಅವರು ಒಂದಾಗಿ ಹೆಜ್ಜೆಯನ್ನು ಇಡಬೇಕು ಅಂತ ಹೇಳುವಂಥದ್ದೇ ನಮ್ಮ ಒಂದು ಇಂಗಿತ. ಇದು ಯಾವುದೇ ಕೊಲೆಗಾಗಿ ಅಥವಾ ಯಾವುದೇ ಧರ್ಮದ ವ್ಯಕ್ತಿಗಳನ್ನ ಕೊಂದು ಮೆರೆಯುವುದಕ್ಕಾಗಿ ಅಲ್ಲ, ನಮ್ಮ ಧರ್ಮದ ರಕ್ಷಣೆಗಾಗಿ ಬೇಕಾಗಿದೆ. ಅವರು ಕೊಟ್ಟಿರುವ ಸಮಯ, ಅವರ ಆ ಒಂದು ಆ ದಿನಗಳಲ್ಲಿ ಅವರು ಬಂದಿರುವಂಥ ಕಷ್ಟ, ಅವರ ಅನುಭವ ಈ ಹಿಂದೂ ಧರ್ಮದ ಉಳಿವಿಗಾಗಿ ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಇದೆ ಅಂತ ನನ್ನೊಂದು ಒಪಿನಿಯನ್. ನೋಡೋಣ ಏನಾಗುತ್ತೆ ಅಂತ.